ಒಬ್ಬೊಬ್ಬರೇ ಕೈ ತೊಳೆದು ನಡೆದು ಬಿಟ್ಟರು. ಇಷ್ಟು ವಿರಸಕ್ಕೆ ಹೋಗಬಹುದೆಂದು ಯಾರೂ ಊಹಿಸಿರಲಿಲ್ಲ. ಸರೋಜಮ್ಮನ ಬಾಯಿಂದ ಅಂತಹ ಕಠಿಣವಾದ ಮಾತುಗಳು ಬರುವವರೆಗೂ ಶೇಖರನಿಗೆ ರೇಖಾಳನ್ನು ಮದುವೆಯಾಗುವ ಉದ್ದೇಶವಿತ್ತು. ಏನೇ ಆದರೂ ರೇಖಾಳನ್ನ ಮದುವೆಯಾಗಬಾರದು ಎಂದು ಈಗ ನಿಶ್ಚಯಿಸಿಕೊಂಡ. ಮಧುಸೂದನರಾಯರು ಏಕಾಂತದಲ್ಲಿ ಮಡದಿಗೆ ಛೀಮಾರಿ ಹಾಕಿ ಕೊನೆಯ ಅಸ್ತ್ರವೆನ್ನುವಂತೆ ಮಗಳನ್ನು ಕಳಿಸಿದ್ರು. ರೇಖಾ ಶೇಖರನ ಕೋಣೆಗೆ ಬಂದಾಗ ಅವನು ಏನೂ ನಡೆಯಲಿಲ್ಲವೇನೋ ಎನ್ನುವಂತೆ ವಸುಂಧರ ಕೊಟ್ಟ ಬೊಂಬೆಗಳಿಗೆ ಕೀ ಕೊಟ್ಟು ಅದರ ಕುಣಿತ ನೋಡುತ್ತಾ ಕುಳಿತಿದ್ದ. ಶೇಖರ್ ಎಂದು ರೇಖಾ ಶೇಖರ್ ಎಂದು ರೇಖಾ ಕೂಗಿದಾಗ ನಗುಮುಖದಿಂದಲೇ ಸ್ವಾಗತಿಸಿದ. ಒಂದೇ ನಿಮಿಷದಲ್ಲಿ ನನ್ನ ಆಶಾ ಸೌಧವನ್ನೇ ಪುಡಿ ಪುಡಿ ಮಾಡಿಬಿಟ್ಟೆ. ನನ್ನ ಮದುವೆಯಾಗುವುದಕ್ಕೆ ನೀನು ಯಾಕೆ ನಿರಾಕರಿಸಿದ್ದು? ನಾನು ಇಷ್ಟು ದಿನ ನಿನ್ನ ಮದುವೆಯಾಗಬಾರದು ಅಂತ ಯೋಚಿಸಿರಲೇ ಇಲ್ಲ. ಆದರೆ ನಿನ್ನ ಮದುವೆಯಾಗುತ್ತೀನಿ ಅನ್ನೋ ಭರವಸೆ ನನಗಿಲ್ಲ. ಇಷ್ಟು ದಿನ ನೀನು ತೋರಿಸಿದ ಪ್ರೀತಿ ಎಲ್ಲ ಕಪಟ. ಅಮ್ಮ ಏನೋ ಒಂದು ಮಾತು ಅಂದಿದ್ದಕ್ಕೆ ಇಷ್ಟು ಹಠ ಮಾಡಬಾರ್ದು. ಮದುವೆಯಾಗಬೇಕಾದವರನ್ನು ಮಾತ್ರ ಪ್ರೀತಿಸಬೇಕು ಅಂತ ಯಾವ ಕಾನೂನಿನಲ್ಲಿ ಹೇಳಿದೆ? ನಿನ್ನನ್ನು ಪ್ರೀತಿಸುವ ಹಾಗೆ ಸುರೇಶ ರಮೇಶರನ್ನು ಪ್ರೀತಿಸುತ್ತೀನಿ. ಕೋಪ ಮಾಡದೆ ಅವನನ್ನು ಕಾಡಿಸಿ ಪೀಡಿಸಿಯಾದರೂ ಮದುವೆಗೆ ಒಪ್ಪಿಸುತ್ತೇನೆ ಎಂದು ತಂದೆಗೆ ಹೇಳಿ ಬಂದಿದ್ದ ರೇಖಾ ಕೆರಳಿದ ಸರ್ಪಿಣಿಯಾದಳು. ಪ್ರಪಂಚದಲ್ಲಿ ನೀನೊಬ್ಬನೇ ಗಂಡಲ್ಲ, ನಿನಗಿಂತ ಹತ್ತರಷ್ಟು ವಿದ್ಯಾವಂತ ಹಣವಂತನನ್ನೇ ಮದುವೆಯಾಗ್ತೀನಿ ಎಂದು ಕಾಲು ಕುಟ್ಟಿ ದಡದಡ ಮೆಟ್ಟಿಲು ಇಳಿದು ಕೆಳಗೆ ಹೋದ್ಲು. ಶೇಖರನಿಗೆ ಯಾಕೋ ತಲೆಯ ಮೇಲಿದ್ದ ದೊಡ್ಡ ಬೆಟ್ಟ ಇಳಿಸಿದಷ್ಟು ಮನಸ್ಸು ಹಗುರವಾಯಿತು. ದುರ್ದಾನ ತೆಗೆದುಕೊಂಡವರಂತೆ ಮಧುಸೂದನರಾಯರ ಕುಟುಂಬದವರೆಲ್ಲ ಹೊರಟು ನಿಂತರು. ಭಾವ, ಅವನು ಹುಡುಗು, ಅವನಿಗೆ ಸ್ವಲ್ಪವೂ ತಿಳುವಳಿಕೆ ಇಲ್ಲ. ನೀವೇ ಬುದ್ಧಿ ಹೇಳಿ ಮದುವೆಗೆ ಒಪ್ಪಿಸಿ. ರೇಖಾನ ನೀವು ಸೊಸೆಯಾಗಿ ತಂದುಕೊಂಡರೆ ಸರೋಜನ ಹೇಗಾದರೂ ಒಪ್ಪಿಸಿ ವಸುಂಧರನ ಮನೆಗೆ ತಂದುಕೊಳ್ತೀನಿ. ಆ ತಬ್ಬಲಿ ಹುಡುಗಿಗೆ ಒಂದು ದಾರಿಯಾಗ್ಲಿ. ಮಧುಸೂದನ ರಾಯರು ಆಡಿದ ಮಾತುಗಳು ವಸುಂಧರಾಳ ಕಿವಿಗೇನಾದರೂ ಬಿದ್ದೀತು ಎಂದು ಅವಳ ಕೋಣೆಯ ಕಡೆ ನೋಡಿದರು ರಾಯರು. ಅವಳು ಇಲ್ಲದೆ ಇರುವುದನ್ನು ನೋಡಿ ಸಮಾಧಾನದ ಉಸಿರು ಬಿಟ್ಟರು. ರೇಖಾನ ಸಂತೋಷದಿಂದ ಸೊಸೆ ಮಾಡಿಕೊಳ್ಳುವುದಕ್ಕೆ ನನಗೆ ಒಪ್ಪಿಗೆ ಇದೆ. ಶೇಖರನನ್ನು ಒಪ್ಪಿಸುವುದಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ವಸುಂಧರಾಳ ಬಗ್ಗೆ ನೀವೇನೂ ಕನಿಕರ ತೋರಿಸ್ಬೇಕಾಗಿಲ್ಲ. ಅಷ್ಟು ದೂರ ಅವಳನ್ನು ಕೊಟ್ಟು ಮದುವೆ ಮಾಡುವುದಕ್ಕೆ ನಾನು ಸಿದ್ಧನಾಗಿಲ್ಲ. ದಯವಿಟ್ಟು ಅದರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ರಾಯರು ಸರಳವಾಗಿ ಆ ಮಾತುಗಳನ್ನು ಹೇಳಿದ್ದರು. ಮಧುಸೂದನ ರಾಯರ ಮುಖ ಪೆಚ್ಚಾಯಿತು. ಏನೂ ನಡೆಯಲೇ ಇಲ್ಲವೇನೋ ಎನ್ನುವಂತೆ ಶೇಖರ್ ಅವರನ್ನು ಬೀಳ್ಕೊಟ್ಟು ಬಂದ.
ವಸುಂಧರಾಳಿಗೆ ಕಾಲೇಜು ಇದ್ದುದರಿಂದ ಯಾವುದಕ್ಕೂ ಗಮನ ಕೊಡದೆ ತನ್ನ ಪಾಡಿಗೆ ತಾನು ಕಾಲೇಜಿಗೆ ಹೋಗಿದ್ದಳು. ಮಧುಸೂದನ ರಾಯರು ಸೋದರಳಿಯ ಶೇಖರನ ಬಗ್ಗೆ ಯೋಚಿಸುವುದು, ಮಾತನಾಡುವುದು ಸರಿ, ಆದರೆ ಸಂಬಂಧವಿಲ್ಲದ ವಸುಂಧರಾಳ ವಿಷಯದಲ್ಲಿ ತಲೆ ಕೆಡಿಸಿಕೊಳ್ಳುವುದು ರಾಯರಿಗೆ ಬೇಸರ ತರಿಸಿತ್ತು. ವಸುಂಧರ ಕಾಲೇಜಿನಿಂದ ಮನೆಗೆ ಬಂದಾಗ ಹಿಂದಿನ ಗಂಭೀರ ಸ್ಥಿತಿಗೆ ಮನ ಮರಳಿತ್ತು. ಯಾಕೋ ಬಹಳ ಆಯಾಸವೆನ್ನಿಸಿತ್ತು ಅವಳಿಗೆ. ಮುಖ ತೊಳೆದು ಉಡುಪು ಸಹ ಬದಲಾಯಿಸದೆ ಮಲಗಿಬಿಟ್ಟಳು. ಭಟ್ಟರು ಆತಂಕದಿಂದಲೇ ಬಂದು ಅವಳ ಆರೋಗ್ಯದ ಬಗ್ಗೆ ಪ್ರಶ್ನಿಸಿದರು. ಅವರಿಗೆ ಸಮಾಧಾನ ಹೇಳಿ ಕಳಿಸಬೇಕಾದ್ರೆ ಅವಳಿಗೆ ಸಾಕ್ ಸಾಕಾಯಿತು. ಇವರುಗಳು ತೋರುವ ಅಕ್ಕರೆಗೆ ತಾನೇನು ಕೊಡಬಲ್ಲೆ ಎಂದು ಸದಾ ಯೋಚಿಸುತ್ತಿದ್ದಳು. ನಾನು ಮಲಗಿದ್ದುದನ್ನು ನೋಡಿದ್ರೆ ರಾಯರು ಕಳವಳ ಪಡಬಹುದೆಂದುಕೊಂಡ್ರೂ ಅವಳಿಗೆ ಏಳುವ ಮನಸ್ಸಾಗ್ಲಿಲ್ಲ. ರಾಯರು ಮಗನ ಜೊತೆ ಫ್ಯಾಕ್ಟರಿಯಿಂದ ಮನೆಗೆ ಬಂದರು. ವಸುಂಧರ ಬಂದ ಸುಳಿವೇ ಇರಲಿಲ್ಲ. ಎಲ್ಲೋ ಗೆಳೆಯರ ಮನೆಗೆ ಹೋಗಿರಬಹುದು ಎಂದು ಸಮಾಧಾನ ಪಟ್ಟುಕೊಂಡರೂ ಸ್ವಾಭಾವಿಕವಾಗಿ ಭಟ್ಟರನ್ನು ಪ್ರಶ್ನಿಸಿದರು. ಭಟ್ಟರೇ, ಇನ್ನೂ ವಸುಂಧರ ಮನೆಗೆ ಬರಲಿಲ್ಲವೇ? ಕಾಫಿ ತಂದಿಟ್ಟ ಭಟ್ಟರು, ಅವರು ಬಂದು ಸ್ವಲ್ಪ ಹೊತ್ತಾಯಿತು, ಯಾಕೋ ಮುಖ ಸಹ ತೊಳೆಯದೆ ಮಲಗ್ಬಿಟ್ಟಿದ್ದಾರೆ. ರಾಯರು ವಸುಂಧರಾಳ ಕೋಣೆಗೆ ಧಾವಿಸಿ ಕಳವಳದಿಂದ ತಲೆ ಮೈ ಮುಟ್ಟಿ ನೋಡಿದ್ರು. ವಸುಂಧರ ನಗುತ್ತಾ ಎದ್ದು ಕುಳಿತು, ಮಾವ, ನಿಮ್ಮ ಕಳವಳ ನನಗೆ ಗೊತ್ತು, ನನ್ಗೇನೂ ಆಗಿಲ್ಲ, ಯಾಕೋ ಬಳಲಿಕೆ ಅನ್ನಿಸ್ತು, ಅದಕ್ಕೆ ಮಲಗಿದೆ ಅಷ್ಟೆ. ಒಳ್ಳೆ ಹುಡುಗಿ, ನಾನು ಎಷ್ಟು ಗಾಬರಿಯಾಗ್ಬಿಟ್ಟೆ. ಪ್ರಯಾಣದ ಆಯಾಸದಿಂದ ಜ್ವರ ಏನಾದರೂ ಬಂತೇನೋ ಎಂದುಕೊಂಡೆ. ಹೋಗ್ಲಿ, ಎದ್ದು ಮುಖ ತೊಳೆದು ಕಾಫಿ ಕುಡಿ. ಏನೋ ಮನಸ್ಸಿಲ್ಲದಿದ್ದರೂ ಎದ್ದು ಮುಖ ತೊಳೆದು ಬಂದಳು. ಶೇಖರ್ ತನ್ನ ಕೋಣೆಗೆ ಹೋಗಿದ್ದರಿಂದ ಅಲ್ಲೇ ಸೋಫಾದ ಮೇಲೆ ಕುಳಿತು ಭಟ್ಟರು ತಂದಿಟ್ಟ ಕಾಫಿ ಹೀರಿ ಹೊರಗೆ ಬಂದಳು. ಯಾಕೋ ಇಂದಿನ ಸಂಜೆ ಅವಳಿಗೆ ಬಹಳ ಸೊಗಸಾಗಿದ್ದ ಹಾಗೆ ಕಾಣಿಸ್ತು. ನಿಂತು ಆಕಾಶವನ್ನೇ ದಿಟ್ಟಿಸಿ ಸೃಷ್ಟಿಕರ್ತನ ಕುಶಲತೆಗೆ ಬೆರಗಾಗಿ ನೋಡುತ್ತಾ ನಿಂತಳು. ಯಾರೋ ಗೆಳೆಯರು ಬಂದಿದ್ದರಿಂದ ರಾಯರು ಅವರ ಜೊತೆ ಹೊರಟರು. ಶೇಖರನಿಗೆ ಬೇಸರವಾಯಿತು. ಇಲ್ಲಿ ಇನ್ನೂ ಅಂತಹ ಆತ್ಮೀಯ ಗೆಳೆಯರು ಯಾರೂ ಸಿಕ್ಕಿರಲಿಲ್ಲ. ಹೋಗ್ಲಿ, ಈ ಹುಡುಗಿಯ ಹತ್ತಿರವಾದರೂ ಹರಟೋಣವೆಂದರೆ ತನ್ನ ಮುಖ ನೋಡಿದ್ರೆ ಹೊರಗೆ ಸುಳಿಯುವುದಿಲ್ಲ ಎಂದು ಹೊರಗೆ ಬಂದ. ವಸುಂಧರ ಆ ಆಕಾಶವನ್ನೇ ನೋಡುತ್ತಾ ನಿಂತಿದ್ದಳು. ಸಂಜೆಯ ಹೊಂಗಿರಣಗಳು ಅವಳ ಮುಖದ ಮೇಲೆ ಬಿದ್ದು ಸಂಧ್ಯಾದೇವಿಯಂತೆ ಆಕೆ ರಾರಾಜಿಸುತ್ತಿದ್ದಳು. ಅವಳ ಏಕಾಂತಕ್ಕೆ ಭಂಗ ಬರದಂತೆ ಸುಮ್ಮನೆ ಸ್ವಲ್ಪ ಹೊತ್ತು ನಿಂತು ಆಮೇಲೆ ಮೆಲ್ಲಗೆ ಕೆಮ್ಮಿದ. ವಸುಂಧರ ಎಚ್ಚೆತ್ತು ಹಿಂತಿರುಗಿ ನೋಡಿದ್ಲು. ಅವಳ ಮುಖ ನಾಚಿಕೆಯಿಂದ ಕೆಂಪಾಯಿತು. ಸುಮ್ಮನೆ ಬೇಸರ ಅಲ್ಲಾದರೂ ಕುಳಿತು ಏನಾದರೂ ಮಾತನಾಡೋಣ ಬನ್ನಿ ಎಂದು ಕಾಂಪೌಂಡ್ನಲ್ಲಿ ಹಾಕಿದ್ದ ಬೆತ್ತದ ಕುರ್ಚಿಯ ಮೇಲೆ ಹೋಗಿ ಕುಳಿತ.
ವಸುಂಧರ ಮೌನವಾಗಿ ಅವನನ್ನು ಅನುಸರಿಸಿ ಇನ್ನೊಂದು ಕುರ್ಚಿಯಲ್ಲಿ ಕುಳಿತಳು. ಶೇಖರ್ ಅವಳ ಕಾಲೇಜಿನ ಬಗ್ಗೆ, ಪಾಠಗಳ ಬಗ್ಗೆ ಎಲ್ಲ ವಿಚಾರಿಸಿದ. ಅವನು ಕೇಳಿದ್ದಷ್ಟೇ ಮಾತ್ರ ಉತ್ತರಿಸಿ ಸುಮ್ಮನಾಗುತ್ತಿದ್ದ ವಸುಂಧರಳನ್ನು ನೋಡಿ ಅವನಿಗೆ ನಗು ಬಂತು. ಎಲ್ಲರೂ ಮಾತನಾಡಿದ್ದು ಕೇಳೋದೇ ನನಗಿಷ್ಟ. ನಾನು ಹೆಚ್ಚಿಗೆ ಮಾತನಾಡುವವನಲ್ಲ, ಅಂಥದ್ರಲ್ಲಿ ಮೊದಲನೇ ದಿನವೇ ಅನ್ನುವಷ್ಟರಲ್ಲಿ ಆಗ ತಾನೇ ಕತ್ತಲು ಮುಸುಕತೊಡಗಿದ್ದರಿಂದ ಮಳೆಯ ಪತಂಗಗಳು ಹಾರಾಡುತ್ತಾ ಅವಳ ಬಳಿಗೆ ಬಂದಾಗ ಒಂದೇ ಉಸಿರಿಗೆ ಓಡಿ ತನ್ನ ಕೋಣೆಯ ಕಿಟಕಿಗಳನ್ನು ಭದ್ರಪಡಿಸಿದಳು. ಹುಡುಗಿ ಬಹಳ ಭಯಸ್ಥೆ ಎಂದುಕೊಂಡು ತಂದೆ ಬರುವವರೆಗೂ ಆ ಹುಳುಗಳನ್ನೇ ನೋಡುತ್ತಾ ಕಾಲ ಕಳೆದ. ರಾಯರು ಸುಮ್ಮನೆ ಕುಳಿತ ಮಗನನ್ನು ನೋಡಿ, ಎಲ್ಲಾದರೂ ಹೋಗಿ ಬರಬಹುದಾಗಿತ್ತು, ಇಲ್ಲ ವಸುಂಧರ ಹತ್ತಿರವಾದರೂ ಮಾತನಾಡುತ್ತಾ ಕುಳಿತಿರಬಹುದಾಗಿತ್ತು. ಆದರೆ ಆ ಹುಡುಗಿಯದು ನಾಚಿಕೆ ಸ್ವಭಾವ, ನಾಲ್ಕು ದಿನ ಹೋದರೆ ಸರಿ ಹೋಗ್ತಾಳೆ. ಶೇಖರ ತಂದೆಯನ್ನು ಹಿಂಬಾಲಿಸಿ ಒಳಗೆ ಬಂದ. ದೀಪದ ಪ್ರಕಾಶಕ್ಕೆ ಹುಳುಗಳೆಲ್ಲ ಒಳಗೆ ಬರತೊಡಗಿದಾಗ ಆಳು ರಾಮ ಕಿಟಕಿ ಬಾಗಿಲುಗಳನ್ನು ಭದ್ರಪಡಿಸಿ ಬಂದ. ಆದರೆ ಒಳಗೆ ಬಂದ ಹುಳುಗಳು ದೀಪದ ಸುತ್ತಲೂ ಸುತ್ತುತ್ತಲೇ ಇದ್ದವು. ರಾಯರು ನಗುತ್ತಾ, ಭಟ್ರೆ, ಈ ಹುಳು ಸಂಪೂರ್ಣವಾಗಿ ಹೋಗುವವರೆಗೆ ವಸುಂಧರ ಊಟಕ್ಕೆ ಸಹ ಬರಲಾರಳು. ಈ ನಿರುಪದ್ರವಿ ಹುಳುಗಳನ್ನು ಕಂಡರೆ ಅವಳಿಗೇನು ಭಯವೋ ಎಂದರು. ತಂದೆ ಮಗ ಫ್ಯಾಕ್ಟರಿ ವ್ಯವಹಾರದ ಬಗೆಗೆ ಮಾತನಾಡಿದರು. ರಾಯರು ಮದುವೆಯ ಬಗೆಗೆ ಪ್ರಶ್ನಿಸಬೇಕೆಂದುಕೊಂಡರು. ಇದು ಸರಿಯಾದ ಸಮಯವಲ್ಲವೆಂದು ಸುಮ್ಮನಾದರು. ಭಟ್ಟರು ಊಟಕ್ಕೆ ಕರೆದಾಗ ಹಸಿವಿಲ್ಲ ಎನ್ನುವ ನೆವ ಹೇಳಿ ವಸುಂಧರ ಕೋಣೆಯಲ್ಲಿ ಉಳಿದಾಗ ರಾಯರು ಹುಳುಗಳು ಇಲ್ಲದೆ ಇರುವ ಸಂಗತಿ ತಿಳಿಸಿ ಬಲವಂತಪಡಿಸಿದಾಗ ಹೊರಗೆ ಬಂದಳು. ಒಂದ್ ನಿಮಿಷ ಬೆಳಕಿನ ಸುತ್ತಲೂ ಹಾರಾಡಿ ಸುತ್ತು ಬಿದ್ದಿದ್ದ ಹುಳುಗಳನ್ನು ನೋಡಿ ಅವಳಿಗೆ ಮರುಕವೆನಿಸಿತು. ಊಟ ಮಾಡಿ ವಸುಂಧರ ಕೋಣೆಗೆ ಬಂದಾಗ ಎರಡು ಹುಳುಗಳು ಅವಳ ಕೋಣೆ ಸೇರಿಬಿಟ್ಟಿದ್ದವು. ದೀಪ ಆರಿಸದೆ ಹೊರಬಂದ ತನ್ನ ಅಜ್ಞಾನಕ್ಕೆ ಬೇಸರಪಟ್ಟಳು. ರಾಯರು ತಮ್ಮ ಕೋಣೆಯಲ್ಲಿ ಕುಳಿತು ಮಗನೊಡನೆ ಮಾತನಾಡುತ್ತಿದ್ದರು. ಭಟ್ಟರು ಊಟ ಮಾಡುತ್ತಿರುವುದರಿಂದ ಅವರಿಗೆ ಹೇಳಲಾರದೆ ರಾಯರ ಕೋಣೆಗೆ ಬಂದಳು. ಮಾವ, ಅವಳು ಹೇಳುವುದಕ್ಕೆ ಮೊದಲೇ ಊಹಿಸಿಕೊಂಡಿದ್ದ. ರಾಯರು ನಗುತ್ತಾ, ಶೇಖರ್, ಅವಳ ಕೋಣೆಯಲ್ಲಿ ಎಲ್ಲೋ ಮಳೆ ಹುಳು ಸೇರಿರಬೇಕು ನೋಡಪ್ಪ ಅಂದ್ರು. ಮೊದಲ ದಿನವೇ ತನ್ನ ದುರ್ಬಲತೆ ಪ್ರದರ್ಶಿಸಬೇಕಾಯ್ತಲ್ಲ ಎಂದು ಬೇಸರಗೊಂಡಳು ವಸುಂಧರ. ಶೇಖರನನ್ನು ಹಿಂಬಾಲಿಸಿ ತನ್ನ ಕೋಣೆಗೆ ಬಂದಳು. ಅವನು ಹುಳುಗಳನ್ನು ಹಿಡಿದುಕೊಂಡು ಹೊರಗೆ ಬಂದಾಗ ತನ್ನ ಕೋಣೆಯ ಒಳಬಾಗಿಲನ್ನು ಭದ್ರಪಡಿಸಿ ನಿಟ್ಟುಸಿರು ಬಿಟ್ಟಳು. ತನಗೆ ಯಾಕೆ ಇಂತಹ ಅಳ್ಳೆದೆ? ಗೆಳತಿಯರೆಲ್ಲ ಪೀಡಿಸುವಾಗ ಎಷ್ಟು ಬೇಸರವಾಗತ್ತೆ. ಆದರೆ ಏನೇ ಮಾಡಿದ್ರೂ ಧೈರ್ಯ ಬರಲೊಲ್ಲದು. ಅದೊಂದು ದಿನ ವಸಂತಾಳ ಮನೆಯಲ್ಲಿ ಮಾತನಾಡುತ್ತಾ ಕುಳಿತಿದ್ದಾಗ ಅವಳ ತಂದೆ ಕುಡಿದು ಬಂದು ತಮ್ಮೆದುರಿಗೆ ಹೆಂಡತಿಯನ್ನು ಬಾರಿಸಿ ಬಿಟ್ರಲ್ಲ, ಈಗಲೂ ನೆನೆಸ್ಕೊಂಡ್ರೆ ಎದೆ ನಡುಗುತ್ತೆ. ಆದರೆ ವಸಂತ ಈಗ ಕುಡಿಯದಿದ್ದವರು ಗಂಡಸರೇ ಅಲ್ಲ ಅಂತಾರೆ. ಒಂದ್ಸಲ ಓವರ್ ಆದಾಗ ಹೊಡೆದ್ರು ಡ್ಯಾಡಿ ಮಮ್ಮಿ ಎಷ್ಟು ಪ್ರೀತಿಯಾಗಿರ್ತಾರೆ ಗೊತ್ತಾ ಎಂದು ನಗುತ್ತಾ ಅವಳು ಹೇಳ್ದಾಗ ಒಳ್ಳೆ ಪ್ರೀತಿ ಲಕ್ಷಣವಪ್ಪ ಅನ್ನಿಸ್ತು. ಈಗ ಸಾಧಾರಣವಾಗಿ ವಿದ್ಯಾವಂತರೆನಿಸಿಕೊಂಡವರೆಲ್ಲ ಕುಡಿಯುತ್ತಾರೆ ಎಂದ ಹಾಗಾಯಿತು. ತನ್ಗೇನಾದರೂ ಅಂತಹ ಗಂಡ ಸಿಕ್ಕಿದ್ರೆ ಎಂದುಕೊಂಡು ನಡುಗಿದಳು. ಕುಡಿತದ ಅಭ್ಯಾಸವೇ ಇಲ್ಲದ ತಂದೆ ಮಾವನ ಬಗ್ಗೆ ಅಭಿಮಾನವೆನಿಸಿತು. ಶೇಖರ್ ವಿದೇಶವೆಲ್ಲ ಸುತ್ತಿ ಬಂದಿದ್ದಾರೆ, ಅವರು ಸಾಧಾರಣವಾಗಿ ಕುಡಿಯಬಹುದು ಎಂದುಕೊಂಡಳು. ತನ್ನ ಅವಿವೇಕಕ್ಕೆ ತಾನೇ ನಗುತ್ತಾ ನಿದ್ದೆ ಹೋದಳು. ವಸುಂಧರ ಕಾಲೇಜಿನೊಳಕ್ಕೆ ಬರುವುದಕ್ಕೆ ಸರಿಯಾಗಿ ಜವಾನ ಅವಳ ಹೆಸರಿಗೆ ಬಂದಿದ್ದ ಪತ್ರವನ್ನು ತಂದುಕೊಟ್ಟ. ತನಗೆ ಪತ್ರ ಬರೆಯುವಂತಹವರು ಯಾರಪ್ಪ ಎಂದು ಪುಸ್ತಕದಲ್ಲಿಟ್ಟುಕೊಂಡಳು. ಪಾಠಗಳ ಮಧ್ಯೆ ಆ ಪತ್ರವನ್ನೇ ಮರೆತಳು. ರಾತ್ರಿ ಅಂದಿನ ನೋಟ್ಸ್ ಬರೆಯಲು ಪುಸ್ತಕ ತೆಗೆದಾಗ ಅದರಲ್ಲಿದ್ದ ಕವರ್ ಕೆಳಗೆ ಬಿತ್ತು. ಅದನ್ನು ಎತ್ತಿಕೊಂಡು ಇಂದ ಕಡೆ ತಿರುಗಿಸಿ ನೋಡಿದ್ಲು. ಅವಳ ಜೀವವೇ ನಡುಗಿಬಿಟ್ಟಿತು. ಸುರೇಶ್ ಎಂಬ ಮೂರಕ್ಷರ ಕಣ್ಣಿಗೆ ಬಿದ್ದ ಕೂಡಲೇ ಈ ಮಹಾಶಯ ನನಗೆ ಪತ್ರ ಬರೆಯಲು ಕಾರಣವೇನು? ಅದೇ ನನ್ನ ಟೇಬಲ್ ಕ್ಲಾತ್ ಸುಟ್ಟ ಬಗ್ಗೆ ಕ್ಷಮಾಪಣೆ ಯಾಚಿಸಿ ಬರೆದಿರಬಹುದೆಂದು ಧೈರ್ಯದಿಂದ ಪತ್ರ ಬಿಡಿಸಿದಳು. ನನ್ನ ಹೃದಯೇಶ್ವರಿ ವಸುಂಧರ. ಅವಳಿಗೆ ಮುಂದೆ ಪತ್ರ ಓದಲಾಗಲಿಲ್ಲ. ಅದರಲ್ಲಿ ಬರೆದಿರುವುದನ್ನು ಊಹಿಸಿಕೊಂಡಳು. ಚೆನ್ನಾಗಿರುವ ಪದಾರ್ಥಗಳನ್ನೆಲ್ಲ ಪ್ರೀತಿಸುವ ಅಧಿಕಾರ ತನಗಿರಬಹುದೆಂದು ಭಾವಿಸಿರಬೇಕು ಈ ಮಹಾಶಯ. ಈ ತರಹ ಪ್ರೇಮ ಪತ್ರ ಬರೆಯುವುದಕ್ಕೆ ಎಷ್ಟು ಧೈರ್ಯ! ಈ ಪತ್ರ ಗೆಳತಿಯರ ಕೈಗೆ ಸಿಕ್ಬಿಟ್ಟಿದ್ರೆ ತಾನು ತಲೆ ಎತ್ತುವುದಕ್ಕೆ ಸಾಧ್ಯವಿರಲಿಲ್ಲ. ತಾನು ಈ ಪತ್ರ ಮಾವನಿಗೆ ತೋರಿಸಿದ್ರೆ ಅವರಿವರಿಗೆ ಮನಸ್ತಾಪ ಬರುತ್ತೆ. ಇಲ್ಲ ನಾನು ಸುಮ್ಮನಾದರೆ ಪುನಃ ಇಂತಹ ಪತ್ರಗಳು ಬಂದರೆ ನನ್ನ ಭವಿಷ್ಯದ ಗತಿ ಏನು? ಇದೊಂದು ಪತ್ರವೇ ಹರಿದು ಎಸೆದು ಸುಮ್ಮನಾದ್ರಾಯ್ತು. ಪುನಃ ಏನಾದರೂ ಪತ್ರ ಬಂದ್ರೆ ಮಾವನಿಗೆ ತೋರಿಸೇ ಬಿಡುವುದು ಎಂದು ನಿರ್ಧರಿಸಿ ಪತ್ರ ಎತ್ತಿಟ್ಟು ಸುಮ್ಮನಾದಳು. ಎಷ್ಟೇ ಧೈರ್ಯ ತಂದುಕೊಂಡ್ರೂ ಕಾಲೇಜ್ಗೆ ಬಂದ ಕೂಡಲೇ ಜವಾನನನ್ನು ನೋಡಿದ್ರೆ ಬೆಚ್ಚಿ ಬೀಳ್ತಿದ್ಲು. ಅವಳ ಭಯಕ್ಕೆ ಸರಿಯಾಗಿ ಪುನಃ ಒಂದು ಪತ್ರ ಬಂದೇ ಬಂತು. ಪತ್ರ ಪುಸ್ತಕದಲ್ಲಿಟ್ಟುಕೊಂಡು ನೇರವಾಗಿ ಮನೆಗೆ ಬಂದಳು. ತಂದೆಯ ಫೋಟೋ ಮುಂದೆ ಕುಳಿತು ಬಿಕ್ಕಿ ಬಿಕ್ಕಿ ಅತ್ತಳು. ಆಗ ಅವಳಿಗೆ ಅಂದು ಬಂದಿದ್ದ ತಾಯಿಯ ನೆನಪಾಯಿತು. ತಾನು ಇಲ್ಲೇ ನಿಂತು ತಪ್ಪು ಮಾಡಿದೇನೇನೋ, ಅವರ ಜೊತೆ ಹೊರಟು ಬಿಡಬೇಕಾಗಿತ್ತು. ಎಷ್ಟೇ ಆಗಲಿ ಹೆತ್ತ ಮಮತೆ ತಾಯಿಗಿರುತ್ತೆ. ತಾನು ಹೇಗೂ ಬೇರೆಯವರ ಮನೆಯಲ್ಲಿರುವವಳು, ತನಗೆ ಯಾರೂ ಇಲ್ಲ ಅನ್ನೋ ಧೈರ್ಯದಲ್ಲಿ ಪತ್ರ ಬರೆಯುವ ಸಾಹಸ ಮಾಡಿದ್ದಾನೆ ಅಯೋಗ್ಯ. ಅಣ್ಣ ಬದುಕಿದ್ದರೆ ಹೀಗಾಗ್ತಿರ್ಲಿಲ್ಲ ಅನ್ನಿಸಿ ಅವಳ ಅಳು ತಾರಕಕ್ಕೇರಿತು. ರಾಯರು ಮಧ್ಯಾಹ್ನ ಊಟಕ್ಕೆ ಬರುವ ವೇಳೆಗೆ ಅತ್ತು ಅತ್ತು ಅವಳ ಮುಖ ಬಾತುಕೊಂಡಿತ್ತು. ಬಂದ ತಕ್ಷಣ ವಸುಂಧರ ಮನೆಯಲ್ಲಿರುವ ಸುದ್ದಿ ತಿಳಿದು ನೇರವಾಗಿ ಅವಳ ಕೋಣೆಗೆ ಬಂದು ಬಾಗಿಲು ತಟ್ಟಿದ್ರು. ಬಾಗಿಲು ತೆಗೆದ ವಸುಂಧರ ಅವರಿಗೆ ತೆಕ್ಕೆ ಬಿದ್ದು ಅಳತೊಡಗಿದಳು. ಕಾರಣವರಿಯದ ಅವರು ನಡುಗಿದರು. ತಲೆದಡವಿ ಸಮಾಧಾನ ಮಾಡಿ ಕಾರಣ ವಿಚಾರಿಸಿದ್ರು. ವಸುಂಧರ ಎರಡು ಪತ್ರಗಳನ್ನು ಅವರ ಮುಂದೆ ಹಾಕಿ ತಲೆ ತಗ್ಗಿಸಿ ಕುಳಿತು ಬಿಟ್ಟಳು. ರಾಯರು ಆತುರದಿಂದ ಪತ್ರಗಳನ್ನು ಓದಿದರು.
ಅವರ ಕಣ್ಣು ಕೆಂಪಾಯಿತು. ಸುರೇಶ ಎದುರಿಗಿದ್ದರೆ ನಾಲ್ಕು ತಟ್ಟಿ ಬಿಡುತ್ತಿದ್ದರೇನೋ. ಕೋಪದಿಂದ ಹಲ್ಲು ಕಡಿದು, ಅಯೋಗ್ಯ ಏನು ಅಂತ ತಿಳಿದುಕೊಂಡು ಬಿಟ್ಟಿದ್ದಾನೆ, ಕೈಕಾಲು ಮುರಿದು ಬುದ್ಧಿ ಕಲಿಸ್ತೀನಿ, ಇವನು ಯಾರನ್ನ ಕೆಣಕ್ತಾ ಇದ್ದಾನೆ ಅನ್ನೋ ಯೋಚನೆ ಇವನಿಗಿದೆಯೇ ಎಂದು ಗುಡುಗಿದರು ರಾಯರು. ಉಡುಪು ಬದಲಾಯಿಸಿ ಮಹಡಿ ಇಳಿದು ಕೆಳಕ್ಕೆ ಬಂದ ಶೇಖರ್ ತಂದೆಯ ಕೋಪದ ನುಡಿಗಳನ್ನು ಕೇಳಿ ವಸುಂಧರಾಳ ಕೋಣೆಯ ಬಾಗಿಲಿಗೆ ಬಂದ. ರಾಯರು ಕೋಪದಿಂದ ಎರಡು ಪತ್ರಗಳನ್ನು ಅವನ ಕೈಗೆ ಕೊಟ್ಟರು. ಅದನ್ನು ಓದಿದ ಶೇಖರನಿಗೆ ಕೋಪ ಬರುವುದಕ್ಕೆ ಬದಲಾಗಿ ನಗು ಬಂತು. ವಸುಂಧರಳ ಸೌಂದರ್ಯ ವರ್ಣಿಸಿದ್ದ. ಪ್ರತಿಯೊಂದು ಸಾಲನ್ನು ಓದಿ ಯಾವುದೋ ಶೃಂಗಾರ ಕಾವ್ಯದಿಂದ ಭಟ್ಟಿ ಇಳಿಸಿ ಕಳಿಸಿದ್ದಾನೆ ಎಂದುಕೊಂಡ. ಮಗನ ಪ್ರತಿಕ್ರಿಯೆಗಾಗಿ ಕಾದು ಕುಳಿತ ಅವರು ಅವನು ಏನೂ ಹೇಳದೆ ಇದ್ದುದನ್ನು ನೋಡಿ ವಯಸ್ಸಿನ ಹುಡುಗರೆಲ್ಲ ಒಂದೇ ಅಂದ್ಕೊಂಡ್ರು. ವಸುಂಧರ, ನೀನು ಯೋಚನೆ ಮಾಡಬೇಡ, ನಾನು ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ಊಟ ಮಾಡು ಬಾ. ಕಾಲೇಜಿನಲ್ಲಿ ಓದುವ ಹುಡುಗಿ ಇವುಗಳಿಗೆಲ್ಲ ಹೆದರಿದ್ರೆ ಹೇಗೆ? ಶೇಖರ್ ಸಹ ಪತ್ರಗಳನ್ನು ಓದಿದ್ದರೆ ಓದಿದ್ದರಿಂದ ಅವನೆದುರಿಗೆ ಊಟಕ್ಕೆ ಕುಳಿತುಕೊಳ್ಳುವುದಕ್ಕೆ ಅವಳಿಗೆ ಸಂಕೋಚವಾಯಿತು. ರಾಯರು ಬಲವಂತದಿಂದ ಊಟ ಮುಗಿಸಿ ಕೋಣೆಗೆ ಸೇರಿದ್ರು. ಅಂದಿನಿಂದ ಪತ್ರಗಳು ಬರುವುದು ನಿಂತಿತ್ತು. ಅದಕ್ಕೆ ರಾಯರು ಏನು ಉಸ್ತುವಾರಿ ತೆಗೆದುಕೊಂಡರು ಎಂಬುದು ವಸುಂಧರಾಳಿಗೆ ತಿಳಿಯಲಿಲ್ಲ. ಯಾಕೋ ಎಷ್ಟು ಹೊತ್ತು ಒದ್ದಾಡಿದ್ರೂ ನಿದ್ದೆ ಬರದಾಗ ಶೇಖರ್ ಎದ್ದು ಲೈಟ್ ಹಾಕಿ ಯಾವುದೋ ಪುಸ್ತಕ ಹಿಡಿದು ಕುಳಿತು, ಅದು ಬೇಸರ ಬಂದಾಗ ಪೋರ್ಟಿಕೋನಲ್ಲಿ ಬಂದು ಕುಳಿತ. ನವೆಂಬರ್ ತಿಂಗಳಿನ ಕೊರೆಯುವ ಚಳಿಗೆ ಬೇಸತ್ತು ಒಳಗೆ ಬಂದ. ತಂದೆಯಾದರೂ ಎದ್ದಿದ್ದರೆ ಒಂದು ಘಳಿಗೆ ಮಾತನಾಡಿದರೆ ಬೇಸರ ಪರಿಹಾರವಾಗುತ್ತದೆಂದು ಕೋಣೆಯಿಂದ ಹೊರಗೆ ಬಂದ. ತಂದೆಯ ಗೊರಕೆಯ ಧ್ವನಿ ಕೇಳಿದಾಗ ಸಹಜವಾಗಿ ವಸುಂಧರಾಳ ಕೋಣೆಯ ಕಡೆ ದೃಷ್ಟಿ ಹರಿಸಿದ. ಇನ್ನು ಲೈಟು ಉರಿಯುತ್ತಲೇ ಇತ್ತು. ಕಳ್ಳ ಹೆಜ್ಜೆಗಳನ್ನು ಇಡುತ್ತಾ ಕೆಳಗಿಳಿದು ಬಂದ. ಅವಳ ಕೋಣೆಯ ಕಿಟಕಿಯ ಬಾಗಿಲು ತೆರೆದೇ ಇತ್ತು. ವಸುಂಧರ ಏಕಾಗ್ರತೆಯಿಂದ ಓದ್ತಿದ್ಲು. ಅವಳಿಗೆ ವೇಳೆಯ ಪರಿವೆಯೇ ಇದ್ದ ಹಾಗೆ ಕಾಣಲಿಲ್ಲ. ತಾನು ಈಗ ಮಾತನಾಡಿಸಿದರೆ ಅವನ ತಂದೆ ತಪ್ಪು ತಿಳಿಯಬಹುದೆಂದು ಮೆಲ್ಲಗೆ ಮಹಡಿಯ ಏರಿ ತನ್ನ ಕೋಣೆ ಸೇರಿದ. ವಸುಂಧರ ಕೊಟ್ಟ ಬೊಂಬೆಗಳನ್ನು ಕೀ ಕೊಟ್ಟು ಕುಣಿಸುತ್ತಾ ನಿದ್ದೆ ಬರುವವರೆಗೂ ಕಾಲ ತಳ್ಳಿದ. ರಾಯರು ಶೇಖರ್ ಬೆಳಗಿನ ಹೊತ್ತು ತಿಂಡಿ ತಿಂದ್ರು. ವಸುಂಧರ ಊಟ ಮುಗಿಸಿ ಕಾಲೇಜಿಗೆ ಹೋಗ್ತಿದ್ದು. ಅವಳು ಮಧ್ಯಾಹ್ನದ ಹೊತ್ತು ಊಟಕ್ಕೆ ಬರ್ತಿರ್ಲಿಲ್ಲ. ಹೋಗುವಾಗ ಬೆಳಗಿನ ತಿಂಡಿಯನ್ನೇ ಡಬ್ಬಿಯಗೆ ತುಂಬಿಕೊಂಡು ಹೋಗ್ತಿದ್ಲು. ಕಾಲೇಜಿಗೆ ಹೋಗುವ ಅವಸರದಲ್ಲಿ ಬೇಗ ಬೇಗ ಊಟ ಮಾಡ್ತಿದ್ಲು. ಶೇಖರ್ ಫ್ಯಾಕ್ಟ್ರಿಗೆ ಹೋಗಲು ಉಡುಪು ಧರಿಸಿ ಕೆಳಗಿಳಿದು ಬಂದ. ರಾಯರು ಕೋಣೆಯಿಂದಲೇ, ಶೇಖರ್, ನೀನು ಫ್ಯಾಕ್ಟ್ರಿಗೆ ಹೋಗುವಾಗ ವಸುಂಧರನ ಕಾಲೇಜಿನ ಹತ್ತಿರ ಇಳಿಸ್ಬಿಡು, ಯಾಕೋ ಅವಳ ಕಾರಿನ ಡ್ರೈವರ್ ಬಂದಿಲ್ಲ ಅಂದ್ರು. ಶೇಖರ್ ವಸುಂಧರಳಿಗಾಗಿ ಕಾದು ಕುಳಿತ. ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಪುಸ್ತಕಗಳನ್ನು ಹಿಡಿದು ಬಂದಳು. ಅವನ ಕಣ್ಣಿಗೆ ಅವಳು ತೀರಾ ಚಿಕ್ಕ ಹುಡುಗಿಯಾಗಿ ಕಂಡಳು. ನಾನು ನಡೆದೇ ಹೋಗುತ್ತಾ ಇದ್ದೆ ಎಂದು ಕಾರಿನ ಬಳಿ ನಿಂತು ಸಂಕೋಚದಿಂದ ವಸುಂಧರ ಹೇಳ್ದಾಗ ಶೇಖರ್ ಕಾರಿನ ಮುಂಬಾಗಿಲನ್ನು ತೆರೆದು ನಸುನಕ್ಕ. ಸುಮ್ಮನೆ ಯಾಕೆ ಪಂಚಾಯಿತಿ ಎಂದು ಹತ್ತಿ ಕುಳಿತಳು. ಅವಳು ಆದಷ್ಟು ಡೋರಿನ ಪಕ್ಕ ಮುದುರಿ ಕುಳಿತಿದ್ದಳು.
ಕಾರಿನ ಬಾಗಿಲು ಸರಿಯಾಗಿ ಬೀಳದಿದ್ದನ್ನು ಗಮನಿಸಿ ಅವಳ ಮೇಲೆ ಬಗ್ಗಿ ಸರಿಯಾಗಿ ಬಾಗಿಲು ಹಾಕಿದ ಶೇಖರ್. ಅವಳು ಬೆಚ್ಚಿ ಅವನ ಮುಖ ನೋಡಿದ್ಲು. ಶೇಖರನ ಮುಖದಲ್ಲಿದ್ದ ಗಾಂಭೀರ್ಯವನ್ನು ನೋಡಿ ಧೈರ್ಯವಾಗಿ ಕುಳಿತಳು. ರಾಯರು ವಸುಂಧರಾಳನ್ನು ಕರೆದುಕೊಂಡು ಬಂದು ಹೊಸದರಲ್ಲಿ ಅವಳ ಓಡಾಟಕ್ಕೆ ತೊಂದರೆಯಾಗಬಾರದೆಂದು ಫ್ಯಾಕ್ಟರಿಯ ಇನ್ನೊಂದು ಕಾರನ್ನು ಅವಳಿಗಾಗಿ ಮೀಸಲಾಗಿಟ್ಟಿದ್ದರು. ಕಾಲೇಜು ಮುಂದೆ ಕಾರು ನಿಲ್ಲಿಸಿದಾಗ ಕಾರಿನಿಂದ ಇಳಿದಳು. ಶೇಖರ್ ಕೈ ಬೀಸಿದಾಗ ತಾನು ಕೈ ಬೀಸಿ ಕಾಲೇಜು ಕಡೆ ಹೆಜ್ಜೆ ಹಾಕಿದಳು. ಆ ದಿನ ಮೊದಲೇ ಮನೆಗೆ ಬಂದಿದ್ದ ವಸುಂಧರ ರಾಯರ ಕಾರಿನ ಹಾರ್ನ್ ಕೇಳಿದ ಕೂಡಲೇ ಪುಸ್ತಕ ಹಿಡಿದ ಎಳೆ ಹುಡುಗಿಯ ಹಾಗೆ ಓಡಿ ಬಂದಳು. ರಾಯರು ಕಾರ್ನಿಂದ ಇಳಿದ ಕೂಡಲೇ ಅವರ ಲೆದರ್ ಬ್ಯಾಗನ್ನು ತೆಗೆದುಕೊಂಡು, ಮಾವ ಇವತ್ತು ಎರಡು ಪೀರಿಯಡ್ ಲೈಟ್ ಆಫ್, ಎರಡು ಪೀರಿಯಡ್ ಲೇಟ್ ಆಫ್, ನಾನು ಹಾಗೆ ಫ್ಯಾಕ್ಟ್ರಿಗೆ ಬಂದು ಕಾರು ಕಳಿಸ್ಬೇಡ ಅಂತ ಹೇಳೋಣ ಅಂತ ಇದ್ದೆ. ಮಾತನಾಡುತ್ತಾ ಮರೆತು ನನ್ನ ಗೆಳತಿಯರ ಜೊತೆ ಬಂದ್ಬಿಟ್ಟೆ ಅಂದ್ಲು. ಈಗಲೇ ಹಾಗಾದ್ರೆ ಹೇಗೆ? ನಾಳೆ ಮದುವೆಯಾದರೆ ಈ ಮಾವನ ಪೂರ್ತಿ ಮರೆತೇ ಬಿಡುತ್ತೀಯೇನೋ? ರಾಯರ ಮಾತಿನಲ್ಲಿ ಹಾಸ್ಯವಿದ್ದುದನ್ನು ಗಮನಿಸಿ ಹೋಗಿ ಮಾವ ಎಂದು ವಸುಂಧರ ಒಳಗೆ ಓಡಿದಳು. ರಾಯರು ಪುನಃ ಕರೆದಾಗ ಸಹ ಪುಸ್ತಕ ಹಿಡಿದೆ ಹೊರಗೆ ಬಂದಳು ವಸುಂಧರ. ಶೇಖರ್ ಕಾಫಿ ಹೀರುತ್ತಾ ಅವಳ ಕೈಯಲ್ಲಿದ್ದ ಪುಸ್ತಕ ಕಂಡ ಕೂಡಲೇ ರಾತ್ರಿಯ ಘಟನೆ ಜ್ಞಾಪಕಕ್ಕೆ ಬಂತು. ವಸುಂಧರ, ಅಷ್ಟು ಓದಿ ಯಾಕೆ ತಲೆ ಕೆಡಿಸ್ಕೊಳ್ತೀಯ? ಒಂದು ಡಿಗ್ರಿ ತೆಗೆದುಕೊಳ್ಳುವುದಕ್ಕೆ ಇಷ್ಟು ನಿದ್ದೆಗೆಟ್ಟು ಓದ್ಬೇಕೆ? ರಾಯರ ಮಾತಿನಲ್ಲಿದ್ದ ಕಳವಳ ಗುರ್ತಿಸದ ವಸುಂಧರ, ಬರೀ ಪಾಸು ಮಾಡಬೇಕಾದ್ರೆ ಇಷ್ಟು ಕಷ್ಟಪಡಬೇಕಾಗಿಲ್ಲ, ಎಂಎಸ್ಸಿಗೆ ಸೀಟು ಗಿಟ್ಟಿಸ್ಬೇಕಾದ್ರೆ ರ್ಯಾಂಕ್ ಬರಲೇಬೇಕು. ರಾಯರು ಆಶ್ಚರ್ಯದಿಂದ, ಹಾಗಾದ್ರೆ ನಿನಗೆ ಇನ್ಮುಂದೆ ಓದುವ ಬಯಕೆ ಇದೆ ಎಂದ ಹಾಗಾಯಿತು. ಎಂಎಸ್ಸಿ ಆದ್ಮೇಲೆ ಏನ್ ಮಾಡ್ತೀಯಾ? ಸ್ವಲ್ಪ ಗಾಬರಿ ಇತ್ತು ಅವರ ದನಿಯಲ್ಲಿ. ವಸುಂಧರ ತಡಬಡಿಸದೆ ಹೇಳಿದ್ಲು, ರಿಸರ್ಚ್ ಮಾಡ್ತೀನಿ. ರಾಯರು ಜೋರಾಗಿ ನಕ್ಬಿಟ್ರು. ಹೋಗಿ ಮಾವ, ನಿಮ್ಗೆ ನನ್ನ ಮಾತು ಅಂದ್ರೆ ನಗು. ನಾನು ಅಷ್ಟು ಬುದ್ಧಿವಂತಳಲ್ಲ ಅಂತ ನಿಮ್ಮ ಅಭಿಪ್ರಾಯನಾ? ನೀನೇ ಬುದ್ಧಿವಂತಳಲ್ಲ ಅಂದ್ರೆ ನಿಮ್ಮ ಕಾಲೇಜಿನಲ್ಲಿ ಮತ್ತೆ ಯಾರಿಗಿದೆ ಬುದ್ಧಿ? ಅದೆಲ್ಲ ನಾನು ಹೇಳಿದ್ದು. ಈ ಸಲ ಪರೀಕ್ಷೆಯಾದ ಕೂಡಲೇ ಮದುವೆ ಮಾಡೋಣ ಅಂತ ಗಂಡು ಕೂಡ ಹುಡುಕಿಟ್ಟಿದ್ದೆ. ಅವರು ತಮಾಷೆಗೆ ಹೇಳಿದ್ರು. ಅವಳ ಕಣ್ಣಲ್ಲಿ ನೀರು ಬಂತು. ನಿಮ್ಮಿಷ್ಟ ಎಂದು ಹೇಳಿ ತನ್ನ ಕೋಣೆಗೆ ಹೊರಟುಬಿಟ್ಲು. ರಾಯರು ಹುಚ್ಚ ಹುಡುಗಿ ಎಂದು ಮನಸ್ಸಿನಲ್ಲೇ ನಕ್ಕರು. ಮೂರು ದಿನದ ಹಿಂದೆ ಮಧುಸೂದನ ರಾಯರಿಂದ ಬಂದ ಪತ್ರ ನೆನಪಿಗೆ ಬಂತು. ಇದೇ ಸರಿಯಾದ ಸಮಯವೆಂದು ಮಗನನ್ನು ಪ್ರಶ್ನಿಸಿದರು. ಶೇಖರ್, ನೀನು ಮದುವೆಯಾಗುವುದಕ್ಕೆ ಯಾಕೆ ನಿರಾಕರಿಸುತ್ತಿರುವುದು? ನನಗೂ ವಯಸ್ಸಾಯಿತು, ಬೇಗ ಮೊಮ್ಮಕ್ಕಳನ್ನು ಎತ್ತಿ ಆಡಿಸುವ ಬಯಕೆ. ನೀನು ರೇಖಾ ಜೊತೆಯಲ್ಲಿ ಬೆಳೆದಿದ್ದೀರಿ, ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ನಿನ್ನ ಒಪ್ಪಿಗೆ ತಿಳಿಸ್ಬಿಟ್ರೆ ತುಂಬ ಅನುಕೂಲವಾಗುತ್ತೆ. ಶೇಖರ್ ಸುಮ್ಮನೆ ತನ್ನ ಕೈಯಲ್ಲಿದ್ದ ರೇಡಿಯಂ ವಾಚನ್ನೇ ನೋಡುತ್ತಾ ಕುಳಿತ. ಅದನ್ನು ಪ್ರೀತಿಯಿಂದ ಕೊಟ್ಟ ಗೆಳೆಯನ ಮುಖ ಅವನ ಕಣ್ಮುಂದೆ ಸುಳಿಯಿತು. ಏನೇ ಆದರೂ ತಾನು ರೇಖಾಳನ್ನು ಒಪ್ಪಿಕೊಳ್ಳಬಾರದು. ಅವಳು ಈ ಮನೆಗೆ ಬಂದರೆ ತಂದೆ ನರಕವನ್ನೇ ಅನುಭವಿಸಬೇಕಾಗುತ್ತೆ ಎಂದುಕೊಂಡ.
ಅವಳು ಸರೋಜತ್ತೆಯ ಮಗಳು. ತಾಯಿಯ ಗುಣಗಳೆಲ್ಲ ಮಗಳಲ್ಲಿ ಎರಕ ಹೊಯ್ದಿದೆ. ತಂದೆ ತನ್ನನ್ನು ನೋಡಬೇಕೆಂದು ಹಂಬಲಿಸಿ ಪತ್ರ ಬರೆದಾಗಲೆಲ್ಲ ಅವರ ಬಗ್ಗೆ ತನಗೆ ಪ್ರೀತಿಯುಂಟಾಗದ ಹಾಗೆ ಅವರು ಹೇಳಿಕೊಟ್ಟ ಮಾತು, ತಂದೆ ಎನ್ನುವ ವಸ್ತುವನ್ನೇ ಉಪಾಯದಿಂದ ಮರೆಮಾಡುವ ಅವರ ಉದ್ದೇಶಗಳು ಆಗ ಅವನಿಗೆ ಅರ್ಥವಾಗದಿದ್ದರೂ ಈಗ ಅವನ ಪ್ರಬುದ್ಧ ಮನಸ್ಸು ಎಲ್ಲ ಅರ್ಥ ಮಾಡಿಕೊಂಡಿತ್ತು. ತನ್ನ ಹೃದಯದಲ್ಲಿರುವ ಪೂರ್ಣ ನಿರ್ಧಾರವನ್ನು ಅವರಿಗೆ ತಿಳಿಸ ತಿಳಿಸೇ ಬಿಡಬೇಕೆಂದು ನಿರ್ಧರಿಸಿಕೊಂಡ. ಆದರೆ ಒಮ್ಮಿಂದೊಮ್ಮೆಗೆ ಅವರ ಮನಸ್ಸಿಗೆ ಆಘಾತವನ್ನು ಉಂಟು ಮಾಡಲು ಇಷ್ಟಪಡದೆ ತಾತ್ಕಾಲಿಕ ಸಮಾಧಾನ ಮಾಡಿದ. ಅಣ್ಣ, ನನಗೆ ಸದ್ಯಕ್ಕೆ ಮದುವೆಯಾಗುವುದಕ್ಕೆ ಇಷ್ಟ ಇಲ್ಲ. ನನಗೆ ಇನ್ನೊಂದು ವರ್ಷ ಟೈಮ್ ಕೊಡಿ. ಮಗನನ್ನು ಹೆಚ್ಚು ಬಲವಂತ ಮಾಡದೆ ಅವನ ಮಾತಿಗೆ ಒಪ್ಪಿಕೊಂಡರು. ಒಮ್ಮಿಂದೊಮ್ಮೆಗೆ ಇಷ್ಟು ಬದಲಾವಣೆ ಕಂಡುಬರುವುದಕ್ಕೆ ಕಾರಣ ಅವರಿಗೇನೂ ಹೊಳೆಯಲಿಲ್ಲ. ಪರೀಕ್ಷೆ ಮುಗಿದ ಮೇಲೆ ವಸುಂಧರಳಿಗೆ ಮದುವೆ ಮಾಡಿಬಿಡಬೇಕು. ಅವಳ ಸೋದರ ಮಾವನೇ ಒಬ್ಬ ಇದ್ದಾನೆ. ಹುಡುಗನೇನೋ ಯೋಗ್ಯ, ಆದರೆ ಸೀತಾರಾಮುಗೆ ಮಗಳನ್ನು ಭಾವಮೈದುನನಿಗೆ ಕೊಡೋ ಇಷ್ಟವಿರಲಿಲ್ಲ. ಆದರೆ ಎಷ್ಟೇ ಅವರು ಒತ್ತಾಯ ಮಾಡಿದ್ರೂ ಅವರ ಸಂಬಂಧ ಮಾಡಬಾರದೆಂದು ನಿಶ್ಚಯಿಸಿಕೊಂಡಿದ್ದೇನೆ. ನಿಮ್ಮ ಮಾವನು ದೊಡ್ಡ ಉಪಕಾರ ಮಾಡುವವನ ಹಾಗೆ ನಿಮ್ಮ ಅತ್ತೆನ ಒಪ್ಪಿಸಿ ಸೊಸೆನ ಮಾಡ್ಕೋತೀನಿ ವಸುಂಧರಾ ಅಂದ. ವಸುಂಧರಾನ ಅಂದ. ಆದರೆ ನನಗೆ ಸುರೇಶನ್ಗಾಗ್ಲಿ ರಮೇಶನಿಗಾಗಲಿ ಕೊಡೋ ಇಷ್ಟವಿಲ್ಲ. ಇವಳು ಬಹಳ ಮೃದುವಾದ ಹುಡುಗಿ. ಅವರುಗಳ ಘಟ್ ಫಟಿಂಗತನನ ಸಹಿಸಲಾರಳು. ನಿಮ್ಮ ಮಾವನ ಮಕ್ಕಳನ್ನು ಹೀಗೆ ಅಂದೆ ಅಂತ ಬೇಸರ ಮಾಡ್ಕೋಬೇಡ. ನಿನ್ನ ಮನಸ್ಸಿನಲ್ಲಿರುವುದನ್ನು ಹೇಳ್ದೆ. ಇಲ್ಲೇ ಎಲ್ಲಾದ್ರೂ ಗಂಡು ನೋಡೋಣ ಅಂತ ತೀರ್ಮಾನಿಸಿದ್ದೀನಿ. ಚಿನ್ನದಂಥ ಹುಡುಗಿ, ಅವಳನ್ನು ಪಡೆಯಬೇಕಾದರೆ ಪುಣ್ಯ ಮಾಡಿರಬೇಕು. ರಾಯರು ಅವರ ಹೃದಯದಲ್ಲಿದ್ದ ಮಾತನ್ನೆಲ್ಲ ಹೇಳಿ ಮುಗಿಸಿದ್ರು. ರೇಖಾಳ ಪ್ರಕರಣವಿಲ್ಲದಿದ್ದರೆ ಅವರು ವಸುಂಧರಳನ್ನ ಸೊಸೆಯನ್ನಾಗಿ ಮಾಡಿಕೊಳ್ಳುವುದಕ್ಕೆ ತುದಿಗಾಲಿನಲ್ಲಿ ನಿಂತಿದ್ದರು. ಆದರೆ ರೇಖಾ ಶೇಖರ್ ಒಟ್ಟಿಗೆ ಬೆಳೆದವರು. ಅವರವರಲ್ಲಿ ಪ್ರೀತಿ ಇರತ್ತೆ. ಸುಮ್ಮನೆ ತೋರಿಕೆಗೆ ಶೇಖರ್ ಮದುವೆಯಾಗುವ ಉತ್ಸಾಹ ತೋರಿಸದಿದ್ದರೂ ಮಾವನ ಮಗಳಲ್ಲಿ ಅವನಿಗೆ ತುಂಬ ಪ್ರೀತಿ ಇದೆ. ಅದನ್ನು ತಪ್ಪಿಸಿ ತಾವು ಇಬ್ಬಗೆಯಲ್ಲಿ ದ್ವೇಷ ಕಟ್ಕೊಳ್ಬಾರ್ದು ಎಂಬುದು ಅವರ ಉದ್ದೇಶ. ವಸುಂಧರ ಶೇಖರ್ ಒಂದೇ ಮನೆಯಲ್ಲಿದ್ದರೂ ಪರಕೀಯರಂತಿದ್ದರು. ರಾತ್ರಿ ಎಲ್ಲರೂ ಜೊತೆಯಲ್ಲೇ ಊಟಕ್ಕೆ ಕುಳಿತರು. ಶೇಖರ್ ತಾನಾಗಿ ಮಾತನಾಡಿಸಿದರು ಚುಟುಕಾಗಿ ಉತ್ತರಿಸಿ ಸುಮ್ಮನಿದ್ದು ಬಿಡುತ್ತಿದ್ಲು. ಕಾಲೇಜು ತನ್ನ ಕೋಣೆ ಬಿಟ್ಟರೆ ಬೇರೆ ಪ್ರಪಂಚದ ಕಡೆ ಗಮನ ಕೊಡ್ತಿರ್ಲಿಲ್ಲ. ಗೆಳತಿಯರು ಎಷ್ಟೇ ಬಲವಂತ ಮಾಡಿದ್ರೂ ಸಿನಿಮಾ ವಿಹಾರಗಳಿಗೆ ಅವಳು ಒಪ್ಪುತ್ತಿರಲಿಲ್ಲ.